ಯಾರ್ ಬಿ ಹೊರಗ್ ಬಂದವ್ರು? ಯಾರ ಎಪ್ಪತ್ತಂದ್ ನಿಂತಲ್ಲ ಒಳಗ, ಯಾರು ಬಂದ್ರನ ಅಂತಂದ್ ಹೊರಗ್ ಹೋಗಿದ್ದಿ? ಕರಿಬೇಕಿಲ್ಲ ಒಳಗ? ಕರಿಬೇಕನ್ನಕೇನ ಅವ್ರೇನ್ ಬೀಗ್ರನ? ನಿಮ್ಮ ಮೈದಿ ಬಂದ ಮತ್ತಾರ್ ಬಂದ ಈಕಿನೇ ಮಾತಾಡ್ಕೋತ ನಿಂತ ಆಕಿ ಸುನ್ನಿ ಜೊತೆ. ಹ್ಮ್ ಇದ್ದು ಇದ್ದಿದ್ದು ಇಲ್ಲ ಬಾರ್ದ ಆಕಿ ಒಂದ್ ತಲೆ ತುಂಬೇಕಲ್ಲ. ಆಯ್ತು ತಗೋ, ಇಲ್ದಿದ್ದು ಇಲ್ಲಾರ್ದ ಈಕಿನೊಬ್ಬೇಕಿನ್ ತನ್ ಕಣ್ಣಿ ಜಕ್ಕೋತಾಳ. ಇನ್ನ ಜಕ್ಕೊಂದ್ ಅನ್ನಕ್ ಏನ್ ಮಾಡ್ತಾ? ಇಲ್ಲೇ ನಮ್ಮ ಮನೆಗೆ ಬರ್ಬೇಕಲ್ಲ ಏಟಾದ್ರು. ಹಾ ನಾ ಏನಾರ ಹೆಚ್ಚು ಕಮ್ಮಿ ಆದ್ರೆ ಈಕಿ ಹಿಡಿತಾನ? ಈಕಿನ ಆ, ಈಕಿನ ಬಲಿ ಹೋಗಿ ಹೋಗಿ ಡೊಗ್ತಾರ ಇವ್ರು. ಬಿಡು, ಈಕೆ ತಿಕ್ಕಿ ಏನ್ ಈಕಿ ಹಿಡಿತಾಳ, ಈಕಿ ತಂದ್ ಹಾಕ್ತಾಳ, ಈಕಿ ಮಾಡ್ತಾಳ. ಹಾ ಇವ್ರಿಗೆ ಏನ್ರ ಹೆಚ್ಚು ಕಮ್ಮಿ ಆಯ್ತಂದ್ರ ಅಲ್ಲೇ ಕಳಿಸ್ಬೇಕಲ್ಲ. ನೋಡು ಏಟ್ ಮಾಡ್ತಾಳ ಈಕಿ. ಹ್ಮ್ ಅದ ಹಚ್ಚಿ ಚುಚ್ಚಿ ಸುಮ್ ಕುಂದ್ರಾಕ ಅದಕ್ಕೆ ಮತ್ತೆ ಲಾಯಕ್ ಈಕಿ ಇಂತದಕ್ಕ ಇದು ಅದ. ಮತ್ತ ಆಕಿ ಸುಮ್ಮ ಕೂತಿದ್ಲ ಆಕಿ ಶಿಲ್ಪವ ಮೊದಲ. ಈಕಿ ಈಕಿ ತಲಿ ತುಂಬದಲ್ಲೇ ಈಗ ಹಾರಾಡಕತ್ತಾಳ ಆಕಿ, ಗೊತ್ತಿಲ್ಲನ? ಅದಕ್ಕ ಈಕಿ ನಮ್ಮ ಮನಿತನ ಬಿಡಾಕ್ ಬಿಡೋದಿಲ್ಲ ಈಕಿ. ಅಂದ್ರ ನಾಚಿಗೆಟ್ಟು ತಾನೇ ಬರ್ತೈತ್ ಮನಿತನ. ಏನು ಬರೋದು ಬಿಡುದು ಏನು ಹೇಳಿಲ್ಲ ನಿನ್ ಸಸಿ ಒಮ್ಮೆ ಬಂದಾಳ. ಏನು ಮಾತಾಡಕತ್ತಾರ ಅವ್ವ ಮಗಳು? ತಡಿ, ಅವ್ರವ್ ಹೋಗ್ ಅಂದಿರ್ಬೇಕು, ಎರಡ್ ದಿನ ನಿಂದಿರ್ತೇವ ಹೋಗು ಅಂದಿರ್ಬೇಕು. ಮತ್ತ ಅವ್ರವ್ ಎಲ್ಲಿ ಅಲ್ಲಿ ಚ- ಚಂದ ತಿನ್ನಾಕ ಕೂಳಿಲ್ಲ ಅವ್ರ ಮನ್ಯಾಗ, ಅದಕ್ಕೆ ಓಡಿ ಬಂದಾಳ ಇಲ್ಲಿ. ಜಕ್ಕಸ್ಬೇಡ, ಅದ್ ನೆಟ್ಟಗ ತಿನ್ನಾಕ ಕೂಳಿದ್ರಲ್ಲ, ಅದಕ್ಕ ಎಲ್ಲಿ ಕಿರಿಕಿರ ತಂದು ಓಡ್ ಬಂದ. ಇಲ್ಲಿ ಎರಡ್ ಸೌಕರ ತನ್ ತವ್ರ ಮನ್ಯಾಗ ಏನೈತಿ, ಅದಕ್ಕೆ ಓಡ್ ಬಂದಾಳ ಇಲ್ಲಿ. ಅವ್ರ ಮನ್ಯಾಗ ಹಿಡಿಬೇಕಲ್ಲ, ದಬ್ಬಿ ಕಳ್ಸಿರ್ಬೇಕು, ಬಂದೈತಿ ಮತ್ತೇನೈತಿ, ಹಿಡಿ ಕೆಪಾಸಿಟಿ ಇಲ್ಲ, ಅದಕ್ ಬಂದೈತಿ ಓಡಿ. ಹ್ಮ್ ಹ್ಮ್ ಹೌದು ನೋಡು, ಮತ್ತ ಮನ್ಯಾಗ ತಿನ್ನಾಕ ಕೂಳಿಲ್ಲ, ಉಣ್ಣಾಕ ಗತಿ ಇಲ್ಲ, ಅದಕ್ಕ ಬಂದಿನ ಓಡಿ. ಮತ್ತ ಏನ್ ನಮ್ಮ ಮನ್ಯಾಗ ಯಾಕೆ ಹಿಡಿ ಕೆಪಾಸಿಟಿ ಇಲ್ಲ? ಎರಡು ದಿನ ನಿಮ್ ಮನ್ಯಾಗೆ ಬಂದಿದ್ಯಾ? ಹತ್ತ್ ಇಪ್ಪತ್ತು ವರ್ಷ ಗಟ್ಲೆ ಆಯ್ತು ಅಲ್ಲೇ ಅದೀನಿ. ಅಟ್ ಹಿಡಿಲಾರ್ದು ಒಂದ್ ನೆಟ್ಗ ಏನ್ರ ಆರಾಮ್ ತಪ್ಪಿದ್ರ ದವಾಖಾನಿ ಕರ್ಕೊಂಡ್ ಹೋಗುವಂತ ಕೆಪಾಸಿಟಿ ನಿಮಗಿಲ್ಲ. ನನ್ ತವ್ರ ಮನಿ ಬಗ್ಗೆ ಮಾತಾಡ್ತೀರ ನೀವು? ಹಾ ಅವ್ರಿಗೆ ಹಿಡಿ ಕೆಪಾಸಿಟಿ ಇಲ್ಲ. ಏನ್ ಇಟ್ಟು ಬಂದೇ ಇಲ್ಲಿ ಇನ್ನ ಒಂದ್ ವರ್ಷ ನೆಟ್ಟಗ ಆಗಿಲ್ಲ. ಹಾ ಹತ್ತ್ ಇಪ್ಪತ್ತು ವರ್ಷ ಗಟ್ಲೆ ಅಲ್ಲೇ ಬ- ಅಲ್ಲೇ ಇದ್ದ ಅಲ್ಲೇ ಬೆಳದೀನಿ ಅಂತಂದ್ರಾಗ ಅವ್ರಿಗೆ ಹಿಡಿ ಕೆಪಾಸಿಟಿ ಇಲ್ಲ. ಏನ್ ಗಂಡನ ಮನಿಗ್ ಬಂದಿಂದ ಏನ್ ದೊಡ್ಡ ನೀವೇ ನನಗೆಲ್ಲ ಸಾಲಿ ಕಲಿಸಿ ದೊಡ್ಡಕಿನ್ ಮಾಡಿ ಎಲ್ಲಾ ನಂದ್ ಖರ್ಚು ನೋಡ್ಕೊಂಡವ್ರ ಮಾತಾಡ್ತೀರಲ್ಲ. ಇಟ್ಟು ದಿನ ಬಿಟ್ಟು ಎಲ್ಲ ಕೂಡಿ ಒಂದ್ ಕಾಲ್ ಒಳಗೈತಿ ಒಂದ್ ಕಾಲ್ ಹೊರಗೈತಿ, ಇಟ್ಟಕ್ಕೆ ಇಟ್ಟು ದೊಡ್ಡ ತಾವೇ ಹಿಡಿದು ಏನ್ ದೊಡ್ಡ ನನಗ ಎಲ್ಲಾ ರಾಣಿಗತೆ ನೋಡ್ಕೊಂಡಂಗ್ ಮಾಡ್ತಾರ. ತವ್ರ ಮನ್ಯಾಗ ಹಿಡಿ ಕೆಪಾಸಿಟಿ ಇಲ್ಲ, ಕೆಪಾಸಿಟಿ ನಿಮ್ ಮನೆಗೆ ಬಂದ್ ಏನ್ ಎಲ್ಲಾ ಕಂಡಂಗ್ ಮಾಡ್ತೀರಲ್ಲ. ಇನ್ನ ಇಲ್ಲೇ ಏನೂ ಇಲ್ಲ ನನಗ. ನನ್ ತವ್ರ ಮನಿ ಬಡತನ ಇದ್ರುನು ರಗಡ್ ಬೇಕ್ ಬ್ಯಾಡದ್ ಐತಿ, ಅದ್ರಕಿನ ಜಾಸ್ತಿ ಮೊದಲ್ ನೆಮ್ಮದಿ ಐತಲ್ಲಿ. ನಿಮ್ ಮನ್ಯಾಗ ಏನೈತಿ? ಏಟ್ ಮಾಡಿದ್ರು ಅಟ್ಟೆ ಮಾತಾ ಅದನ್ನ ಮಾಡ್ತಾ ಇದನ್ನ ಮಾಡ್ತಾ, ಮತ್ ಮಗ ಬಂದಿಂದ ಮತ್ ಮಗನ ಮುಂದ್ ಗುಳ್ಗುಳ್ ಮಾಡೋದು, ಹಿಂದ್ ಮತ್ತ ಆಡ್ಕೋದು, ಮತ್ ಹಂಗ್ ಮಾಡ್ತಾ ಹಿಂಗ್ ಮಾಡ್ತಾ ಇಲ್ಲ ಬಾರದು ಚಾಡ ಹೇಳಿ ಗಂಡ ಹೆಂಡತಿಗ್ ಜಗಳ ಹಚ್ಚೋದು. ಗೊತ್ತಿಲ್ಲ ನಿಂದು? ಏ ನೀ ಬಾ ಮಾತಾಡ್ಬೇಡ, ಯಾಕೆ ಕ್ವಶನ್ಲೇ ಮಾತಾಡಕತ್ತಿ? ನೀ ಯಾವ ಬಿದ್ದೊಡೆ ನನಗ ಮಾತಾಡಕ? ನಾ ತಂದ ನಾಯಿ ನೀನು. ಎಲ್ಲಾರು ಎತ್ತಿರಿ ನಾಯಿ ಗೀ ಎಲ್ಲಾ ನಿಮ್ ಮಗಳ ಬಲ್ಲಿ ಇಟ್ಕೊರತನೆ. ನಿಮ್ ಮಗಳಿಗೆ ಅಂದ್ರ ನೋಡುನು ಸುಮ್ ಕುಂದಿರ್ತೀರೇನ? ಏನ್ ನಮ್ಗೇನ್ ಏನ ಸೊಸಿಯಾಗಿ ಬಂದೆ ಅಂದ್ಮೇಲೆ ಏನ್ ದಿಕ್ಕಿಲ್ಲತ್ ಮಾಡ್ರೆ? ಏನ್ ನಿಮ್ ಮನಿ ಕೂಳಿಗ್ ದಿಕ್ಕಿಲ್ಲಾರೆ ಬಂದೆ ಮಾಡ್ರೆ? ಹಾ, ಎದಕ್ ನಾಯಿ ಪಿ ಅತಿ ನನಗ್? ನೀ ನೀ ತಂದ ನಾಯಿ ಅತ್ ನನಗತಿ, ನಿಮ್ಮ ಅತ್ತಿ ನೀ ತಂದ ನಾ ಆಕಿನೂ ತಂದ ನಾಯಿ ನೀನು ಅಲ್ಲ. ಏ ಬಾಯಿ ಮುಚ್ಚ, ಬಾಯಿ ಮುಚ್ಚ, ಎದಕ್ಕ ನನಗ್ ಬಿ ಪಿ ಏರ್ಸಕತಿ? ಏ ನೀ ಯಾಕೆ ನಮ್ಮ ಅವ್ವಗ ನಾಯಿ ಪಿ ಅನ್ನಕ್ಕಿ? ನಿನ್ನೆ ಬಂದದ ನಿನ್ನೆ ಬನ್ನೆ ತಂದ ನಾಯಿ ನೀನು, ನಮಗ ನಮ್ಮ ಅವ್ವಗ ನಾಯಿ ಅಂತೀಯ ನೀನು? ಏಯ್ ಮೊದಲ ನೀನು ನೆಟ್ಟಗ ತಮ್ಮನ್ ಹೆಂಡ್ತಿ ಅನ್ನೋದು ನೆಟ್ಟಗ ಗೌರವ ಕೊಟ್ಟು ಮಾತಾಡ. ಏನ ನಾ ನೀವು ಗೌರವ ಕೊಟ್ರೆ ನಾನು ಕೊಡ್ತೀನಿ. ಏನ ದಿಕ್ಕಿಲ್ಲಾರ್ದವ್ರ ಜೊತೆ ಓಡ್ ಬಂದಂಗ ಮಾತಾಡ್ತಿರಲ್ಲ ನಿಮ್ ಮನಿಗೆ. ಆ ನೀವ್ ಅಂದಂಗ ಅನ್ಸ್ಕೊಂಡ್ರೆ ಚಲೋ ಅನ್ನೋರನ? ಹೌದು ನೋಡ, ಅನ್ನೋರೇ ನಾವು. ನೀ ಏನ್ ಮಾಡ್ತಿ, ಏನ್ ಮಾಡಂಗದಿ ನೀನು? ದಿಕ್ಕಿಲ್ಲಾರೆ ಇಲ್ಲಿ ಬಂದ ನಾಲ್ಕು ದಿನದಾಗ ಹಿಡಿ ಕೆಪಾಸಿಟಿ ಇಲ್ಲ, ಅದಕ್ ಬಂದಿ ಓಡಿ. ದಿಕ್ಕಿಲ್ಲಾರ ನಾ ಯಾಕ್ ಬರಕ್ ಹೋಲಿ? ಆ ನಾ ಯಾಕ್ ಬರಕ್ ಹೋಲಿ? ನಮ್ಮ ಮನ್ಯಾಗ ಏನ್ ಹಿಡಿ ಕೆಪಾಸಿಟಿ ಇಲ್ಲ, ಏನ್ ಮಾಡು ಕೆಪಾಸಿಟಿ ಇಲ್ಲ. ನಿಮ್ ಮನಿಗ್ ಬಂದೆ, ಇಲ್ಲೇ ಅಲ್ಲಿ ನಮ್ಮ ಅವ್ವ ರಾಣಿಗತೆ ಕುಂದ್ರಿಸಿ ಮಾಡಿ ಹಾಕ್ತಿದ್ ನಾನು. ಆರಾಮ್ ಎಂಟ್ ಒಂಬತ್ತರ ತನ ಎದ್ದು ಆರಾಮ್ ನಮ್ಮವ್ವ ಕುತ್ತಲೆ ಎಲ್ಲ ತಂದ್ ಕೊಡ್ತಿದ್ ನನಗ. ಆ ಇಲ್ಲಿ ಬಂದೆ ಏನೊಂದ್ ಮಾಡಿದ್ರು ಈಗ ನಿಮ್ ಮನ್ಯಾಗ ಕೆಲಸ ಮಾಡಿದ್ರು ಕೂಳ್ ಹಾಕಕ ದಿಕ್ಕಿಲ್ಲ ನಿಮ್ ಮನ್ಯಾಗ, ಮತ್ ಇಂಥದ್ ಮಾತಾಡ್ತೇನ? ಆ ಯಾಕ ನಿನಗೂ ಏನ ಈಗ ತವ್ರ ಮನಿಗ್ ಬರ್ತೀಯಲ್ಲ ನೀನು, ಏನ ಗಂಡನ ಮನ್ಯಾಗ ನಿನ್ ಹಿಡಿ ಕೆಪಾಸಿಟಿ ಇಲ್ಲ ನೀನು ಓಡ್ ಬಂದಿಯೇನ? ನಾ ಯಾಕ ಹಂಗ ಬರ್ಲಿ? ಆ ನನ್ ತವ್ರ ಮನಿ ಐತಿ, ನಾ ಬಂದೀನಿ. ಏನ್ ತೀರಾ ಅಟ್ಟಿ ಎಲ್ಲ ಇಲ್ಲೇ ಇದ್ದ ಇಲ್ಲೇ ಬೆಳದ್ ಹೋಗಿನಿ. ನನಗೇನ್ ನನ್ನ ತವ್ರ ಮನಿ ರಗಡ್ ಐತ್ ಬಿಡು. ನಿನ್ನ ತವ್ರ ಮನಿ ನಿನಗ್ ಹೆಂಗ್ ಐತಿ ಹಂಗ ಎಲ್ಲಾರ್ಗಿ ಅವ್ರವ್ರ ಹೆಣ್ ಮಕ್ಳು ತವ್ರ ಮನಿ ಇರತೈತಿ. ಆ ಇಲ್ಲಿಕಿನ ತವ್ರ ಮನ್ಯಾಗ ಆರಾಮ ಇರ್ತಾರ ಅವ್ರು. ದಿಕ್ಕಿಲ್ಲ ತಿಕ್ಕ. ನಿಮ್ ಮಗ ಫೋನ್ ಹಚ್ಚಿದಕ್ ಬಂದಿನ, ಯಾವ್ಯಾಕ್ ಬರ್ತಿದ್ಲಿಲ್ಲ? ಅದೇ ಬಂದ್ ಮತ್ ನಸಕ್ನಾಗ ಹೇಳುದು, ಬಾಂಡೆ ತೊಳಿ, ಕಸ ಹುಡುಗು, ಅಡ್ಗಿ ಮಾಡು, ಮತ್ ನಿಮ್ ತೊಡ್ಕೊತೆ ಕುಂದಿರ್ಬೇಕಲ್ಲ. ಈಗ ಹೊಸ ಈ ಸದ್ದ ಹೊಕ್ಕಿನ ನಾ ಏನ್ ಹೋಗ್ಲಿ ಬಿಡು ಅತ್ ಬಂದಂಗ ಬಂದಂಗ ನಾಟಕ ಮಾಡಾಕತ್ತೀರನ? ಏನಿಟ್ಟು ದಿನ ನೀವೇ ಸಾಕಿರ್ ನೋಡ್ ನನ್ ಹತ್ತ್ ಇಪ್ಪತ್ತು ವರ್ಷ ಗಟ್ಲೆ. ಹೋಗ್ ಹೋಗ್, ಈಗ ಯಾರ್ ಬಾ ಅಂದಾರ ನಿನಗ? ಬರ್ಲಿ ನಿಮ್ ಮಗ, ಅವ್ರಿಗೆ ಹೇಳಿ ಹೊಕ್ಕಿನಿ. ಯಾಕಂದ್ರ ಬಾ ಅಂದಿದ್ದ ನಿನ್ ಮಗ, ಅದಕ್ಕ ಬಂದಿನ್ ನಾನು. ಹೋಗ್ಲಿ ಬಿಡತ್ ನನ್ನ ಗಂಡನ್ ಮಾರಿ ನೋಡ್ಕೊಂಡ್ ಬಂದಿನ್ ನಾನು. ಇರ್ಲತ್ತ ನೋಡ್ಲಿ ದಿಮಾಕ್ ಮಾಡ್ತೇನೆ. ಆ ಏನ್ ನಾಲ್ಕ್ ಮಂದಿನ ಕರೆಸ್ತೀನಿ ನಾನು. ತವ್ರ ಮನೆ ಹಿಡಿ ಕೆಪಾಸಿಟಿ ಇಲ್ಲತ್ತ, ಅದು ಇಲ್ಲತ್ತ, ಇದು ಇಲ್ಲತ್ತ. ಎಲ್ಲಾರು ಏನ್ ತವ್ರ ಮನೆ ಹಿಡಿ ಕೆಪಾಸಿಟಿ ಇಲ್ಲಾರ ಬಂದಿರ್ತಾರನ? ಆ ಹೋಗಿ ನಿತ್ರ ಐ I ಹೋಗಿ ಅಲ್ಲೇ ನಿತ್ತ ಈ ಕಡೆ ಗಂಡನ ಮನೆಗೆ ಏನ್ ಅನ್ನೋದು ಅದು ಇಲ್ಲ ಇದು ಇಲ್ಲ ಅಂತ ಮಾತಾಡೋದು. ಜಲ್ದಿ ಬಂದ್ರೆ ಐ ಹಿಡಿ ಕೆಪಾಸಿಟಿ ಇಲ್ಲನ ಅದಕ್ಕೆ ಓಡ್ ಬಂದ ಅಂತ ಮಾತಾಡೋದು. ಎರಡು ತರ ನೀವೇ ಮಾತಾಡ್ತಿರಲ್ಲ. ನಾಲ್ಗೆ ಐತೇನ್ ಎರಡ್ ನಾಲ್ಗೆ ಅದಾವ ನಿಮ್ಮ? ಅವ್ವ ಎಷ್ಟ್ ಮಾತಾಡೋದು ಕಲ್ತಾ ನೋಡ, ಆರ್ತಿ ಎಷ್ಟ್ ಮಾತಾಡೋದು ಕಲ್ತಾ ನೋಡು. ನೀ ಎಷ್ಟ್ ಮಾತಾಡ್ತಿಲ್ಲ ನಾನು ಅಟ್ಟೆ ಮಾತಾಡ್ತೀನಿ. ನಾ ಈ ಮನಿ ಯಜಮಾನಿ, ನನಗೇನಾರ ಅಂತಕ್ಕದ್ದಲ್ಲ ನೀನು. ಎಟ್ಟೈತಟ್ ನೋಡ್ಕೊಂಡ್ ಸುಮ್ ಕುಂದ್ರು ನಾಯಿಗತೆ. ನನಗೂ ನೀನು ಏನ್ ಅಂತಕ್ಕದ್ದಲ್ಲ. ನೀನ್ ಈ ಮನಿ ಸಸಿ ಹಾಗೆ ಹ್ಯಾಂಗ್ ಬಂದಿ ಫಸ್ಟಿಗೆ, ನಾನು ಹಂಗೆ ಬಂದೀನಿ. ನನಗತನೆ ನೀನು ಸಸಿಯಾಗೆ ಬಂದಿ. ನೀ ಏನ್ ಈ ಮನೆಗೆ ಪಟ್ಟನೆ ಏನ್ ಒಮ್ಮೆ ಉದ್ಭವ ಈ ಮನಿನೇ ನಿಂದು, ಈ ಮನಿ ಹಿರತನನೇ ನಿಂದತ್ತ ಬಂದಿಲ್ಲ, ಅದನ್ನ ನೆನಪಿಟ್ಕೋ. ಏನ್ ಹೋಗ್ಲಿ ಬಿಡು, ತಾಯಿ ಸಮಾನ ನೋಡ್ಬೇಕು ಅಂದ್ರೆ ಒಳಗಿಂದ ಒಳಗೊಂದ್ ಹೊರಗೊಂದ್ ಒಳಗೊಂದ್ ಮಾಡಿ ನಮಗ ಬಿ ಪಿ ಏರ್ಸಕತ್ತಿ ನೀನ್. ಮತ್ ಮಕ್ಳ ಮುಂದರೆ ಎಷ್ಟು ಸೊಸೆಯಾರ ಮೇಲೆ ಜೀವದಿನ ಅನ್ನಂಗ್ ಮಾಡುದು, ಮಂದಿ ಮುಂದ ಮಕ್ಳ ಮುಂದೆ. ಒಳಗಿಂದ ಒಳಗ್ ಮಾಡಿದ್ ಯಾರಿಗ್ ಗೊತ್ತಿರ್ತೈತಿ, ನಮಗೆ ಗೊತ್ತಿರುದಿಲ್ಲ. ದೂರದ ಬೆಟ್ಟ ಕಣ್ಣಿಗ್ ನುಣಗನ್ನಂಗ ನೀ ಮಾಡುದು ಗೊತ್ತಿಲ್ಲತ್ ಮಾಡೇನ.
ಒಂದ್ ನೆಟ್ಟಗ ಕೊಬ್ಬರಿ ಎಣ್ಣೆ ಹಚ್ಕೊಳಕ್ ಬಿಡುದಿಲ್ಲ ತಲಿಗಿ, ಅಟ್ಟ ನಾಟಕ ಮಾಡ್ತಿ. ಹಚ್ಕೋತಾರ ಬಾ ತಂದು ತೆಗ್ದು ತೆಗೆದು ಹೋಗಿ ಕೊನೆಗೆ ಇಟ್ಕೋತಿ. ಗೊತ್ತಿಲ್ಲಕ್ ಮಾಡೇನ? ಅವು ಮೊಸರ ಹಾಲ ಅದು ಇದು ಹಾಕೋತಾರ ತಿಂತಾರ ಬಾ ತಂದು ಆ ಸಂದಕದಾಗಿಟ್ಟು ಕೀಲಿ ಹಾಕ್ತಿ. ಗೊತ್ತಿಲ್ಲನ ಇದು ಮನಿಗ್ ಗಂಡ್ಮಕ್ಳಿಗೆ ಏನ್ ಗೊತ್ತಿರ್ತೈತಿ ಒಳಗ್ ನೀ ಇಂತ ಕಳ್ಳಕಂತ್ರಿ ಆಟ ಆಡಿದ್ದು. ಬರ್ಲಿ ಹೇಳ್ತೀನಿ ನನ್ ಗಂಡನ ಮುಂದೆ. ಹೇಳೋಗು, ಏನು ದೊಡ್ಡ ಹುಲಿ ಕರಡಿ ಅವ ಮಾತಾಡ್ತಾ ಇಲ್ಲ ನನ್ನ ಮುಂದೆ ಬಂದು ಮಾತಾಡ್ತಾ. ಒಳ ಬ ಕೊಟ್ಟು ಕೂತ್ಲಮ್ಮ ಅವ್ವ ಈ ಕುರ್ ಮನಿಗೆ. ಏನ್ ಬ- ಕಾಲ್ ಹಾಕು ಪುರ್ಸತ್ಲೆ ಚಾಲು ಜಗಳ, ಕಾಲ್ ಹಾಕು ಪುರ್ಸತ್ಲೆ ಜಗ ಜಾ ಚಾಲು. ಒಂದೀಟ್ ನೆಮ್ಮದಿ ಅನ್ನೋದಿಲ್ಲ ಈ ಕುರ್ ಮನ್ಯಾಗ. ಏನ್ ಬಂದು ಈ ಮನ್ಯಾಗ ಹೊಕ್ಕೊಂಡೆ ಇವು ನನಗೇನ್ ಜೋಡಾದು. ವಾಹನ ಬಂದಿಂದ ಹೇಳಿದ್ರೆ ಏನ್ ಮಾಡ್ತೀನಿ ನೀನು? ಹೇಳಲ್ಯಾಕ ಬಿಡಾ, ಹೇಳಲ್ಯಾಕ. ಅವೇನ್ ದೊಡ್ಡ ಹುಲಿ ಕರಡಿ, ನಡೆ ಆ ಕಡೆ. ಕುರ್ಕೆಲ್ಲ ಹಂಚ್ಕೋತ್ ಕುಂದ್ರಲ್ಲ ನಾನು. ನಾ ಇಟ್ ಮಾಡಕ್ನ ನೋಡು, ಯಾವಕ್ಕೇನ್ ಬಂದ್ ಹೇಳಿದ್ರು ಏನು ನನ್ನ ತಳಪಾಯ ಅಳಗಾಡ್ಸೋದಾಗುದಿಲ್ಲ. ನಾ ಇಟ್ ಮಾಡಕ್ನೆ, ನಂದ್ ಹಿರೇತನ ನಂದ್ ಯಜಮಾನಕ್ಕೆ ನಾ ತೋರ್ಸಕ್ನೆ. ಯಾವಕ್ ಬರ್ತಾನ ನೋಡ್ತೀನಿ ನಾನು. ಯಾವಾಗ್ರ ಈ ಕುರ್ ಸೊಕ್ಕ ಮುರಿತಾನೆ ಯಾರಿಗ್ ಗೊತ್ತೇವ್ರ. ಸೊಕ್ಕನ್ನು ತುಂಬಿ ತುಳ್ಕ್ಯಾಡಕತ್ತೈತ್ ನಾ ಅನ್ನೋದು. ಅಡಿಗೆ ಏನಾರ ಮಾಡಿ ಅನ್ಬಿ ಮಧ್ಯಾಹ್ನ ಮಾಡಿದ್ ಮಾಡಿದೆ ಅಂದ್ರ ಶಿಸ್ತು ತಿಂದು ಕುಂದಿರ್ತಾಳೇನ. ಇಲ್ವಾ, ನಾನು ಮಾಡಕ್ ಹೋಗ್ಬೇಕಂದ್ಯಾ, ಮಾಡಿಲ್ಲ ನಾನು. ಚಲೋ ಆಯ್ತು, ತಂದಿರ್ತೈತಲ್ಲ ಅದೇ ತವ್ರ ಮನಿಯಿಂದ ಒಂದ್ ನಾಲ್ಕ್ ಪದ್ರಾಗ್ ಬುತ್ತಿ ಇಟ್ಕೊಂಡು ಒಂದ್ ನಾಲ್ಕ್ ಪದ್ರ ಚಪಾತಿ ತಗೊಂಡ್ ಬಂದಿರ್ತೈತಿ. ಅವ್ ತಂದಿದ್ದ ಅವಕ್ಕೆ ಸಾಲುದಿಲ್ಲ. ಮಾಡಿ ತಗೋ, ಮಾಡಿದ್ದೆ ಅಂದ್ರ ಸುಮ್ ಶಿಸ್ತು ತಿಂದು ಕುಂದಿರ್ತಿದ್ಲು. ಮಾಡ್ಲಾರ ಚಲೋ ಮಾಡಿ ಆಯ್ತು. ಏನಾರ ಯಾಕ್ ಮಾಡೋಲಕ್ಕ ತಂದಿದ್ದ ಅದನ್ನೇ ನಾವು ತಿಂದು ಸುಮ್ ಕುಂದ್ರನತ್. ಹ್ಮ್ ನೋಡು, ಏನು ದಿಕ್ಕಿಲ್ಲ, ಎಟ್ ಸೊಕ್ಕೈತಿ. ಮಾತಾಡ್ತಾವ ಮಾತಾಡ್ತಾವ ಅವ್ವ ಮಗಳು, ಮಾತಾಡ್ಸ್ಕೊತೇವ್ ಮಾತಾಡ್ಸ್ಕೊತೇವ್ ಅಂದ್ರೆ ಏನ್ ಕಿಮ್ಮತ್ ಇಲ್ಲಾರ್ದಂಗ್ ಮಾಡ್ತಾವ. ಯಾಕಂದ್ರೆ ಬಾಯಿಗೆ ಬಂದಂಗ ಬೈಯಾಕ ಎಲ್ಲಾರ್ಗಿ ದೇವ್ರ ಬಾಯಿ ಕೊಟ್ಟಿರ್ತಾನ, ಇವ್ರಗಟ್ಟೆ ಕೊಟ್ಟಾನ ನನ್ ದೇವ್ರ. ನೋಡುತನ ನೋಡಿ ಅಂತ ಮೂಕ್ ಪ್ರಾಣಿಗ್ ಸುತ್ತೆ ಸಿಟ್ಟು ಬರ್ತೈತೆ. ತನ್ನ ಮಕ್ಳಿಗೆ ಏನ್ರ ಮಾಡಿದ್ರ ಇನ್ನು ಮನುಷ್ಯರ ನಾವು ನಮಗ್ ಸಿಟ್ಟಿರುದಿಲ್ಲನ? ತಮಗಟ್ಟೆ ಸಿಟ್ಟೈತಿ, ತಾವ ತಾವ ಅಟ್ಟೆ ಹೇಳಿದ್ ವೇದ ವಾಕ್ಯ, ತಾವು ಏನು ದೊಡ್ಡ ಆ, ಎಲ್ಲಾ ದರ್ಗಂಡವ್ರದ್ ಗತಿ ಮಾಡ್ತಾರ. ಏನ್ ಉಳ್ದಾಗಿನವ್ರ ಏನ್ ಬುದ್ಧಿ ತಿಳುವಳಿಕೆ ಇಲ್ಲಾರ ಸಂಸಾರ ಮಾಡ್ಕೊತ ಬಂದಿರ್ತಾರ ಇಷ್ಟು ವರ್ಷ, ತಾನೇ ಎಲ್ಲಾ ಸಂಸಾರದಾಗ ದರ್ಗಂಡದಾಗ ಮಾತಾಡ್ತಾರ. ಇದೇನಿದು ಅಡಿಗೆ ಮನೆ ಏನೇನು ಇಲ್ಲ, ಏನು ಮಾಡಿಲ್ಲ, ರೊಟ್ಟಿ ಪುಟ್ಟಿ ಇಲ್ಲ, ಏನಿಲ್ಲ, ತೊಳೆದ ಕನ್ನಡಿ ಆಗೈತಿ. ಒಟ್ಟು ಸ್ವಚ್ಛ ಮಾಡಿ ಹೋಗಿ ಕೂತ್ ಬಿಟ್ಟಾರ. ಇಕ್ಕಿ ಎಲ್ಲದ ಕಾಣಲ್ಲ ನಮ್ಮ ಅತ್ತಿ ತಂಗಿ. ಇಕ್ಕಿ ನಿಂದೆ ಅರ್ಧಕ್ಕರ್ಧ ಬೆಂಕಿ ಹತ್ತಿದ್ ಮನ್ಯಾಗ. ಇಕ್ಕಿ ಎಲ್ಲಿ ಓಡ್ ಹೋಗ್ಯಾಳನ, ಎಲ್ಲಿ ಕಾಣಲಿಲ್ಲ. ಯಾಕೆಂದ್ರೆ ಯಾಕ ಬೈಯು ಮುಂದೆ ಬರಕಿ ನಡ್ಬರ್ಕ್ ನಂದೆಲ್ಲಿ ಇಡ್ಲೆ ತಂದು ಉರಿ ಬೆಂಕಿ ಒಳಗ್ ತುಪ್ಪ ಸುರಿದಂಗ ಯಾಕ ಸುಮ್ಮನೆ ಕೂತ. ಊರಿಗಿರಿ ಹೋಗ್ಯಾಳ ಏನ್ ಮಾಡ್ಯಾಳ ಯಾರಿಗ್ ಗೊತ್ತ. ತೊಳೆದು ಕನ್ನಡಿಗತೆ ಇಟ್ಟಾರ ಅಡಿಗೆ ಮನಿ. ಓಹೋ ಹೋ ಹೋ ಹೋ, ಈಗ ಲೆಕ್ಕ ಹರಿತ್ ನನಗ. ಅಂದ್ರ ನಾ ತವ್ರ ಮನಿಯಿಂದ ಬುತ್ತಿ ತರ್ತೀನಿ, ಮತ್ತ್ಯಾಕ್ ಮಾಡುದು, ಅದನ್ನ ತಿಂದ್ರಾಯ್ತು ತಂದು ಕೂತಾವ್. ನಮಗೆ ಹೆಂಗ್ ಬೇಕಾದಂಗ ಬೈತಾಳ. ನೆಟ್ಟಗ ಅವು ತಂದಿದ್ದ ಅವಕ್ಕೆ ಸಾಲಲ್ಲ, ಅವು ತಂದಿದ್ದ ಅವಕ್ಕೆ ಸಾಲಲ್ಲ ಆತ. ತಾ ಏನ್ ಹೋಗು ಮುಂದ ಮಾಡಿ ಈ ಹಿಡ್ಗಟ್ಲೆ ಬುತ್ತಿ ಕಟ್ಟದ ಅವ್ರ ಗತೆ ಮಾಡ್ತಾ. ಮದುವೆ ಆಗಿ ಇಟ್ಟು ದಿನ ಆಯ್ತು, ಒಂದ್ ದಿನ ಹೋಗು ಮುಂದ ಒಯ್ಯವ್ವ ನೀನು ಅದನ್ನ ಒಯ್ಯಿ ಇದನ್ನ ಒಯ್ಯಿ ಒಂದಿಟ್ ಬುತ್ತಿ ಮಾಡ್ಕೊಂಡ್ ಹೋಗು ಅಂತ ತನಗ್ ಬಾಯಿಗ್ ಬರೋದಿಲ್ಲ. ಮತ್ ಇಲ್ಲಿ ನಾಟಕ ಮಾಡ್ತಾ. ನಾವ್ ತಂದಿದ್ದು ತಿನ್ನಕ್ಕೂ ಶಾನೆ ಅದ, ಮತ್ ಮ್ಯಾಲೊಂದು ಹಂಗಸಿ ಮಾತಾಡೋದು ಬಿಡುದಿಲ್ಲ.
ಮಾಡ್ತೀನಿ. ಬರಬ್ಬರಿ ಆಯ್ತು ಇವತ್ತು. ನಮ್ಮ ಅವ್ವ ಒಯ್ ಅಂದ್ಲು, ಬ್ಯಾಡ ಅಂತ ಬಿಟ್ಟು ಬಂದಿದ್ದೆ ಚಲೋ ಆಯ್ತು. ಯಾಕೆ ಬೇಕಾದ್ರ ತಾ ಇವತ್ತು ನಾನು ಅಡಿಗೆ ಮಾಡೋದಿಲ್ಲ, ಅದಕ್ಕ ಕೂತಾರ ಅವ್ವ ಮಗಳು ಇಬ್ರು ಗಜ್ಜಿಗಟ್ಟು. ನಾ ಯಾವ್ದೈತ್ ಮಾಡಿ ನಾನು ಬಿಟ್ಟು ಬಂದಿದ್ದು ಚಲೋನೇ ಆಗೈತಿ ಇವತ್ತು. ಇಲ್ಲ ಅಂದ್ರ ಇವ್ರಿಗೆ ತಿಳಿತಿದ್ದಿದ್ದಿಲ್ಲ ಇವ್ರಿಗೆ. ಹಂಗೋತ ಹಿಂಗೋತ ಏನ್ ಮಾಡಿದ್ರು ನಮ್ಮವ್ವ ಈಡಗಟ್ಟೆ ಕಟ್ ಸಾಕಿ ಶಿಲ್ಪಕ್ಕರ ಅವನು ತಮಗೆ ಏಟ್ ನೀಗ್ತೈತೆ ಎಲ್ಲಾ ಬಳದ್ ಬಳದ್ ಕಟ್ತಾರ ಮಕ್ಳಿಗೆ ತಂದು. ಇವು ಹೋಗು ಮುಂದ ಒಂದ್ ಏನ್ ಕಟ್ಟೋದ್ ಗೊತ್ತಿಲ್ಲ, ಮಾಡೋದ್ ಗೊತ್ತಿಲ್ಲ. ಮತ್ ತಂದಿದ್ದಕ್ಕೊಂದ್ ಹೆಸರಂತಾವು, ಮತ್ ಮ್ಯಾಲ್ ಮಾತ್ ಅನ್ನೋದು ಬಿಡೋದಿಲ್ಲ. ಬರಬ್ಬರಿ ಆಗೈತಿ. ನಾನು ಅಡಿಗೆ ಮಾಡೋದಿಲ್ಲ, ಸುಮ್ಮ ಕೊನೆಗೆ ಹೋಗಿ ನಾನು ಮಕ್ಕೊಂಡ್ಬಿಡ್ತೀನಿ. ಏನ್ ಮಾಡ್ತಾರ ಮಾಡ್ಲಿ. ನನ್ನ ಅರ್ಬಿ ಇದ್ರಾಗ ಒಂದೆರಡು ಪ್ಯಾಕೆಟ್ ಬಿಸ್ಕಿಟ್ ಹಾಕಿದ್ಲ ಅವ್ವ, ಒಂದಿಟ್ಟು ಸೇವ ಹಾಕಿದ್ಲು, ಪಾವ್ ಕಿಲೋ ಸೇವ ಹಾಕಿದ್ಲು. ಅವೇ ನನ್ನ ಕೊನೆ ಇಟ್ಕೋತೀನಿ, ತಿಂದು ನಾನು ಸುಮ್ ಕುಂದಿರ್ತೀನಿ. ಏನ್ ಮಾಡ್ತಾರ ಮಾಡ್ಲಿ. ಈಕಿ ಶಿಲ್ಪಕ್ಕೂ ಬಂದಿಲ್ಲ, ನಾ ಎದಕ್ ಒಳೆ ಇಲ್ಲಿ ಬಂದ್ ಸಿಕ್ಕೋಕಣಿ ಯವ್ವ ಇಕ್ಕುರ್ ಕೈಯಾಗ ಕುರ್ದ್ ಬರೇ ಬರುದ್ರಾಗೆ ಮುಂಜಾನೆ ಚಂತನ ಬರೇ ರಾತ್ರಿ ತನ ಇಕ್ಕುರ್ ಚಾಕ್ರಿ ಮಾಡೋದೇ ಆಕೇತಿ. ಸುಮ್ಮ ಆರಾಮಿದ್ದೆ ನೋಡ್ ನಮ್ಮ ಮನ್ಯಾಗ. ನಾನು ಒಳೆ ಬಂದೆ ಇಲ್ಲಿ. ಇದು ನನ್ ಗಂಡ ಒಳೆ ನನಗ್ ಫೋನ್ ಹಚ್ಚಿ ಕರೀತ್ ನೋಡ್. ನಾ ಒಂದ್ ಮನ್ಯಾಗ ಇರುದಿಲ್ಲ ಬಿಡುದಿಲ್ಲ, ಏನ್ ಮನ್ಯಾಗ ಏನ್ ಆಕೇತಿ ಏನಿಲ್ಲ, ಹೆಣ್ಮಕ್ಳು ಹೆಂಗದಾರ ಏನದಾರ ಎತ್ತ ಏನು ವಿಚಾರ ಮಾಡುದಿಲ್ಲ. ಅವ್ರ ಅವನ್ ಮಾತ್ ಕೇಳ್ಕೊಳ್ಳೋದು, ತಡ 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 ಬಂದು ಒದ್ರಾಡೋದು. ಹ್ಮ್ ಹೇಳಿದ್ರೆ ನಂಬ್ತಾನ ಇಲ್ಲ, ಹಂಗ ಮಾಡೇ ಬಿಡ್ತಾಳ ಈಕಿ. ನಮ್ಮ ಮತ್ತೇನ್ ಹಗರದಾನ ಮಕ್ಳ ಮುಂದ ಅಟ್ ಗುಳು ಗುಳು ಮಾಡಿ ಕಣ್ಣೀರ್ ಹಾಕಿ ನಾಟಕ ಮಾಡಿ ಅಟ್ ನಾಟಕನೇ ಮಾಡ್ತಾಳ. ಮತ್ತೆ ನಂಬತಾರ ಹೆಂಗ? ನಂಬಲಿಕ್ಕೆ ನಂಬಿದ್ರು ಅಟ್ಟೆ ಬಿಟ್ರು ಅಟ್ಟೆ. ನೋಡ್ತಾನ ನೋಡ್, ನಾನು ಬಿಟ್ಟು ಹೋಗಿ ಕೂತ್ ಬಿಡ್ತೀನಿ. ತಾ ಒಂದ್ ತಾಯಿ ಜೊತೆ ಆರಾಮ್ ಇರೋಲಕ್ ನನ್ನೊಂದ್ ನನ್ ಪಾಡಿಗ್ ಬಿಟ್ಟು ನಾನು ಆರಾಮ್ ಇರ್ತೀನಿ. ನಾನು ಆರಾಮ್ ಹೋಗಿ ಕೊನೆಗ ಆರಾಮ್ ನಮ್ಮವ್ ಕೊಟ್ಟಿದ್ ತಿಂದು ಮಕ್ಕೋತೀನಿ ನಾನು. ಮಾಡ್ತಾರ ಮಾಡ್ತಾರ, ಮಾಡುಂಟ್ಲೆ ಮಾಡುಂಟ್ಲೆ ಸಲಿಗ್ ಸಿಕ್ಕೈತಿ. ಏನ್ರ ಮಾಡ್ರ ಮಾಡೋಲಕ್ಕ, ಬಿಟ್ರ ಬಿಡೋಲಕ್ಕ. ಯಾರ ನನ್ ಕ್ವಾನಿಗ್ ಬಂದಿದ್ರೇನ ಓಟು ಹಿಂಗ್ ಕಿತ್ತಾಡ್ಯಾರ.